Bengaluru ಇನ ಜ್ಯುವೆಲರಿ ಮಾಲೀಕರವರಿಗೆ ವಂಚಿಸಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ವೇತಾ ಕೋಡ ಎಂಬ ಆಕೆಯನ್ನು ಈಗಾಗಲೇ ಕಮರ್ಷಿಯಲ್ ಠಾಣೆ ಪೊಲೀಸರು ಬಂಧಿಸಿರ್ತಾರೆ. ಆದರೆ ಈಕೆ ಮಾಜಿ ಸಚಿವರಾಗಿರ್ತಕ್ಕಂಥ Varthur Prakash ಅವರ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ವಂಚಿಸಿದ್ದಾಳೆ ಅಂತೇಳಿ ಗಂಭೀರ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಟಿವಿ ನೈನ್ ಜೊತೆಗೆ ಖುದ್ದು ಮಾಜಿ ಸಚಿವರಾಗಿರ್ತಕ್ಕಂಥ Varthur Prakash ಟಿವಿ ನೈನ್ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ಅವ್ರನ್ನೇ ಕೇಳೋಣ ಬನ್ನಿ. ಸರ್, ಶ್ವೇತಾ ಗೌಡ ಎಂಬ ಆಕೆಯನ್ನು ಈಗಾಗಲೇ ಕಮರ್ಷಿಯಲ್ ಠಾಣೆ ಪೊಲೀಸರು ಬಂಧಿಸಿದ್ದಾರೆ ಸರ್. ಈಕೆ ಪ್ರಕರಣದ ಹಿನ್ನೆಲೆಯನ್ನು ಗಮನಿಸ್ತಾ ಹೋದ್ರೆ ಆಕೆ ತಮ್ಮ ಮನೆಯ ವಿಳಾಸವನ್ನೇ ಆಕೆ ನೀಡಿದ್ಲು ಜ್ಯುವೆಲ್ರಿಯನ್ನು ತೆಗೆದುಕೊಳ್ಳೋದಕ್ಕೆ, ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ಸರ್.
ನಿನ್ನೆ ನನಗೆ ಸ್ಟೇಷನಿಂದ ಫೋನ್ ಮಾಡಿದರು, ಈ ಥರ ನೋಟಿಸ್ ಕೊಡಬೇಕು ಅಂತೇಳಿ. ಏನು ವಿಷಯ ಅಂದಾಗ ವಿಷಯ ಗೊತ್ತಾಯಿತು. ಒಂದು ಮೂರ್ನಾಲ್ಕು ತಿಂಗ್ಳಿಗೆ ಮುಂಚೆ ಆ ಹುಡುಗಿ ನಮ್ಮ ಮನೆಗೆ ಬಂದು ನಾನು ಸಮಾಜ ಸೇವಕಿ ಅಂತೇಳಿ ಪರಿಚಯ ಆಯಿತು. ಒಂದು ನಾಲ್ಕೈದು ಸತಿ ಬಂದಿರಬೇಕು ನಮ್ಮ ಮನೆಗೆ, ಮತ್ತು ಒಂದು ಇಪ್ಪತ್ತು ದಿವಸ ಅಷ್ಟೇ. ಆಮೇಲೆ ಅವರು ನನಗೆ ನಮ್ಮ ಮನೆಗೂ ಬರಲಿಲ್ಲ, ನಾವು ಅವರು ಕಾಂಟ್ಯಾಕ್ಟ್ ಏನೂ ಇಲ್ಲ. ಬಟ್ ಒಡವೆ ವಿಷಯ ಬಂದಿರೋದು ಭಾಳ ಭೂಕಂಪನೆ ಆಗೋಯ್ತು ನನಗೆ ಈ ವಿಷಯ ಗೊತ್ತಾಗಿ. ಏನಪ್ಪ ಇದು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ. ಆ ಅಂಗಡಿಯವರು, ಮಾರ್ವಾಡಿ ಅಂಗಡಿಯವರು ನನಗೆ ಪರಿಚಯ ಮೊದಲಿಂದನೂ. ಹಂಗಾಗಿ ಅವರು ನನ್ನ ಹೆಸರು ಹೇಳಿದ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಮೇಲೆ ಕೊಟ್ಬಿಟ್ಟವ್ರು ಪಾಪ. ಈಕೆ ಅವಳು ಒಡವೆ ತಗೊಂಡೋಗಿ ಲಾಸ್ಟ್ನಲ್ಲಿ ಪೊಲೀಸರು ಹಿಡ್ಕೊಂಡು ಹೋದಾಗ Varthur Prakash ನನಗೆ ಪರಿಚಯ ಅಂತ ಹೇಳಿದ್ದಾಳೆ. ಹಂಗಾಗಿ ಒಡವೆ ತೆಗ್ದಿರೋದಾಗಲಿ ತಗೊಂಡಿರೋದಾಗಲಿ ಆ ಅಂಗಡಿಯವರು ಹೇಳಿಲ್ಲ ನನಗೆ. ಈ ಹುಡುಗಿನೂ ಹೇಳಿ ನಮ್ಮ ನಮ್ಮ ಕಾಂಟ್ಯಾಕ್ಟ್ ಇಲ್ಲ ಬಿಡ್ರಿ. ಬಟ್ ಪೇಪರಲ್ಲಿ ಬಂದಿರೋದು ನೋಡಿ ಭಾಳ ನೋವಾಯಿತು ಮನಸ್ಸಿಗೆ, ಏನಪ್ಪ ಈ ಥರ ಆರೋಪ ಬಂದೈತೆ ಅಂತೇಳಿ. ಹಂಗಾಗಿ ನಾನು ಸೋಮವಾರ ಹೋಗ್ತೀನಿ, ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀನಿ ಈಗ. ಸೋಮವಾರ ಹೋಗಿ ಎಲ್ಲ ಮಾಹಿತಿಯನ್ನು ಕೂಡ ಸ್ಟೇಷನಲ್ಲಿ ಹೇಳ್ತೀನಿ.
ಸರ್, ಈ ಹಿಂದೆ ಕೂಡ ಆಕೆ ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಬಂಧನ ಆಗಿದ್ಲು. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇತ್ತ ಅಂತಂದ್ರೆ ನೂರಾರು ಜನ, ನೀವು ಒಬ್ಬ ಜನಪ್ರತಿಯಾಗಿರೋ ಜನ ಜನಪ್ರತಿನಿಧಿ ಆಗಿರೋದ್ರಿಂದ ನೂರಾರು ಜನ ನಿಮ್ಮನ್ನ ಸಂಪರ್ಕಕ್ಕೆ ಬರ್ತಿರ್ತಾರೆ, ಮೀಟ್ ಮಾಡ್ತಿರ್ತಾರೆ. ಆದರೆ ನಿಮ್ಮನೆ ವಿಳಾಸವನ್ನೇ ಪಡೆದು ಆಕೆ ಜ್ಯುವೆಲ್ರಿಯನ್ನು ಪಡ್ಕೊಂಡಿರ್ತಕ್ಕಂಥ ಇದ್ರ ಬಗ್ಗೆ ಏನಾದರೂ ಗಮನ ಇತ್ತಾ ಸರ್? ಯಾರಾದರೂ ಇನ್ಫಾರ್ಮ್ ಮಾಡಿದ್ರಾ ಅಂತ?
ಇಲ್ಲ, ಮೋಸ್ಟ್ಲಿ ನಮ್ಗೆ ಅವರು ಮಾರ್ವಾಡಿ ಅಂಗಡಿಯವರು ಹೇಳಿಲ್ಲ, ಈ ಹುಡುಗಿನೂ ಹೇಳಿಲ್ಲ ಒಡವೆ ತಗೊಂಡಿರೋದು ನಮ್ಗೆ ಗೊತ್ತೇ ಇಲ್ಲ, ಒಡವೆ ವಿಷಯನೇ ಗೊತ್ತಿಲ್ಲ ಬಿಟ್ಟು. ನಿನ್ನೆನೇ ನನಗೆ ಸ್ಟೇಷನಿಂದ ಮಾಹಿತಿ ಬಂದಿದ್ದು ಈ ಹುಡುಗಿ ಒಡವೆ ಎಲ್ಲ ಇದಾಗಿರೋದು. ಹಂಗಾಗಿ ಟೋಟಲ್ಲಿ ಇದು ಸತ್ಯಕ್ಕೆ ದೂರವಾದಂಥ ವಿಚಾರ. ಬಟ್ ನಿನ್ನೆಯಿಂದ ಈ ಹುಡುಗಿ ಬಗ್ಗೆ ರಿಸರ್ಚ್ ಮಾಡಿದೆ. ವಿ ಐ ಪಿಸು ನಮ್ಮ ಥರ ಎಲ್ಲರನ್ನೂ ಪರಿಚಯ ಮಾಡ್ಕೊಳೋದು, ಫೋಟೋ ತೆಗೆಸ್ಕೊಳೋದು, ಅವ್ರ ಹೆಸರನ್ನ ಹೇಳೋದು, ಇವೆಲ್ಲನೂ ಆ ಹುಡುಗಿದು ರೂಢಿ ಅಂತೆ. ಹಂಗಾಗಿ ನಾನು ಎಲ್ಲ ಮಾಹಿತಿಯನ್ನು ಸ್ಟೇಷನ್ಗೆ ಹೇಳ್ತೀನಿ. ಬಟ್ ಇದರಲ್ಲಿ ಒಡವೆ ಕದ್ದಿರೋ ವಿಚಾರದಲ್ಲಾಗಲಿ ಇನ್ನೊಂದಾಗಲಿ ನನಗೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ.
ಸರ್, ಸಾಮಾನ್ಯವಾಗಿ ನೀವು ಒಬ್ಬ ಜನಪ್ರತಿನಿಧಿ ಆಗಿರೋದ್ರಿಂದ ಬಿಸ್ನೆಸ್ ಮನ್ಸು ವಿಶ್ವಾಸ ಇಟ್ಕೊಂಡಿರ್ತಾರೆ. ಈ ರೀತಿಯಾಗಿ ನಿಮ್ಮ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಆಕೆ ವಂಚನೆ ಮಾಡಿರುವಂಥದ್ದು, ಈಕೆ ವಿರುದ್ಧ ನೀವೇನಾದರೂ ಕ್ರಮ ಕೈಗೊಳ್ಳೋದಕ್ಕೆ ದೂರ ಏನಾದರೂ ಕೊಡ್ತೀರಾ ಸರ್ ಪೊಲೀಸ್ ಠಾಣೆಗೆ?
ನಾಳೆ ನಾನು ಸೋಮವಾರ ಹೋಗಿ ಮಾತಾಡಿಬಿಟ್ಟು ಮುಂದೆ ಏನು ತೀರ್ಮಾನ ಕಾನೂನು ಕ್ರಮ ತಗೋಬೇಕು ಅಂತ ನಾನು ಸೋಮವಾರ ದಿವಸ ನಾನು ತಗೋತೀನಿ.
ಇದಿಷ್ಟು ಕೂಡ Varthur Prakash ಅವರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮ್ರಾಮನ್ ರವಿ ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.